ಹಾಗಾಗಿನೇ ಮಧ್ಯಂತರ ಜಾಮೀನನ್ನ ರದ್ದು ಮಾಡಬೇಕು ಅನ್ನೋದು ಎಸ್ ಪಿ ಪಿ ಪ್ರಸನ್ನ ಕುಮಾರ್ ಅವರ ವಾದ. ಈಗ ವಾದವನ್ನ ಮಂಡನೆ ಮಾಡ್ತಾ ಇರೋದು ದರ್ಶನ್ ಪರ ವಕೀಲ ಸಿ ವಿ ನಾಗೇಶ್ ಅವರು. ದರ್ಶನ್ ವಿರುದ್ಧ ದಾಖಲಿಸಿರೋ ಸೆಕ್ಷನ್ಗಳ ಬಗ್ಗೆ ಆಕ್ಷೇಪವನ್ನ ಎತ್ತಿದ್ದಾರೆ. ಸೆಕ್ಷನ್ ಬಗ್ಗೆ ಆಕ್ಷೇಪವನ್ನ ವ್ಯಕ್ತಪಡಿಸಿದ್ದಾರೆ ವಕೀಲ ಸಿ ವಿ ನಾಗೇಶ್ ಅವರು. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ, ಆದರೆ ಕಿಡ್ನಾಪ್ನಲ್ಲಿ ನಟ ದರ್ಶನ್ ಪಾತ್ರವೇ ಇಲ್ಲ, ಕಿಡ್ನಾಪ್ ಬಗ್ಗೆ ಬೇಕಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಇಲ್ಲ ಅಂತ ಹೇಳಿ ಈ ಸಂದರ್ಭದಲ್ಲಿ ಪ್ರಬಲವಾದಂಥ ವಾದವನ್ನ ಮಂಡನೆ ಮಾಡ್ತಾ ಇದ್ದಾರೆ ಸಿ ವಿ ನಾಗೇಶ್. ದರ್ಶನ್ ವಿರುದ್ಧ ಕಿಡ್ನಾಪ್ ಮತ್ತು ಕೊಲೆ ಮಾಡಿರೋ ಆರೋಪವನ್ನ ಮಾಡಿದ್ದಾರೆ, ಆದರೆ ರೇಣುಕಾಸ್ವಾಮಿ ಕೊಲೆ ನಡೆದ ಸಮಯವನ್ನ ತಿಳಿಸಿಲ್ಲ. ಇವರು ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳೋಕ್ ಹೊರಟಿರೋದು ಒಂದೇ, ದರ್ಶನ್ ಅವರು ಅಲ್ಲಿ ಇರಲಿಲ್ಲ, ದರ್ಶನ್ ಅವರ ಪಾತ್ರವೇ ಇಲ್ಲ ಈ ಒಂದು ಕೊಲೆ ಪ್ರಕರಣದಲ್ಲಿ ಅಂತ ಹೇಳಿ. ನೋಡಿ, ದರ್ಶನ್ ವಿರುದ್ಧ ದಾಖಲಿಸಿರುವಂತಹ ಸೆಕ್ಷನ್ಗಳ ಬಗ್ಗೆ ಆಕ್ಷೇಪವನ್ನ ಎತ್ತಿದ್ದಾರೆ ಇಲ್ಲಿ ಸಿ ವಿ ನಾಗೇಶ್. ಪೊಲೀಸರು ಚಾರ್ಜ್ ಶೀಟ್ ಸಲ್ಲಿಕೆ ಮಾಡಿದ ನಂತರವೇ ಆ ಚಾರ್ಜ್ ಶೀಟ್ನಲ್ಲಿ ಏನೆಲ್ಲ ಲೋಪದೋಷಗಳಿದ್ವೋ ಅವುಗಳನ್ನೆಲ್ಲವನ್ನು ಪ್ಲಸ್ ಮಾಡ್ಕೊಳ್ಳೋದಕ್ಕೆ ಮುಂದಾಗಿದ್ದಾರೆ ಸಿ ವಿ ನಾಗೇಶ್ ಅವರು. ಈಗಾಗಲೇ ಕೆಲವೊಂದಿಷ್ಟು ವಾದವನ್ನ ಮಂಡನೆ ಮಾಡಿರೋದು, ಇನ್ನೂ ಏನೆಲ್ಲ ಲೋಪದೋಷಗಳಿದಾವೋ ಅದೆಲ್ಲವನ್ನು ಕೂಡ ಕಂಡುಕೊಂಡಿದ್ದಾರೆ. ಅದರ ಆಧಾರದ ಮೇಲೆ ಇವತ್ತು ವಾದವನ್ನ ಮಂಡಿಸ್ತಾ ಇದ್ದಾರೆ ಸಿ ವಿ ನಾಗೇಶ್. ಹಾಗಾಗಿನೇ ದರ್ಶನ್ ವಿರುದ್ಧ ದಾಖಲಿಸಿರುವಂತಹ ಸೆಕ್ಷನ್ಗಳ ಬಗ್ಗೆ ಆಕ್ಷೇಪವನ್ನ ಎತ್ತಿರೋದು. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ, ಅವರ ವಾದವನ್ನ ನಾವು ಗಮನಿಸ್ತಾ ಇದ್ದೀವಿ. ದರ್ಶನ್ ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡಿಲ್ಲ, ಇದುವರೆಗೂ ದರ್ಶನ್ ಅವರೇ ಕಿಡ್ನಾಪ್ ಮಾಡಿದ್ದಾರೆ ಅಂತ ಹೇಳಿ ಎಲ್ಲೂ ಪೊಲೀಸರು ಹೇಳಿಲ್ಲ. ಆದರೆ ಅವರ ಸಹಚರರು ರೇಣುಕಾ ಸ್ವಾಮಿಯನ್ನ ಕಿಡ್ನಾಪ್ ಮಾಡ್ಕೊಂಡು ಬಂದಿದ್ದಾರೆ ಅನ್ನೋದು ಎಲ್ಲ ಕಡೆ ಇರುವಂತ ವಿಚಾರ. ಆದರೆ ಕಿಡ್ನಾಪ್ನಲ್ಲಿ ನಟ ದರ್ಶನ್ ಇದ್ದಾರೆ ಅಂತ ಹೇಳ್ತಾ ಇದ್ದಾರೆ, ಹಾಗಾಗಿ ಅವರ ಪಾತ್ರನೇ ಇಲ್ಲ ಅನ್ನೋದು ಇಲ್ಲಿ ಸಿ ವಿ ನಾಗೇಶ್ ಅವರ ವಾದ. ಕಿಡ್ನಾಪ್ ಬಗ್ಗೆ ಬೇಕಿರೋ ಬೇಸಿಕ್ ಇಂಗ್ರೀಡಿಯೆಂಟ್ಸ್ ಕೂಡ ಇಲ್ಲ, ದರ್ಶನ್ ವಿರುದ್ಧವಾಗಿ ಸಾಕ್ಷಿಗಳೇ ಇಲ್ಲ ಅನ್ನೋದು ಸಿ ವಿ ನಾಗೇಶ್ ಅವರು ಮಾಡ್ತಾ ಇರುವಂಥ ವಾದ. ಹಾಗಾಗಿ ಬಹಳಷ್ಟು ಕುತೂಹಲ ಇದೆ ದರ್ಶನ್ ಅವರಿಗೆ. ಅಂದರೆ ದರ್ಶನ್ ಅವರು ಇಲ್ಲಿ ಮಧ್ಯಂತರ ಜಾಮೀನನ್ನು ಪಡೆದುಕೊಂಡಿದ್ದಾರೆ, ಅದು ಸೇಫ್ ಆಗಿರುತ್ತಾ ಅಥವಾ ಮತ್ತೆ ಏನಾದರೂ ಕ್ಯಾನ್ಸಲ್ ಏನಾದರೂ ಆಗುತ್ತಾ, ರದ್ದಾಗುತ್ತಾ, ಈಗಿರುವಂಥ ಪ್ರಶ್ನೆ. ಪ್ರಬಲವಾದಂಥ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ ಸಿ ವಿ ನಾಗೇಶ್. ದರ್ಶನ್ ಅವರ ಪಾತ್ರ ಇಲ್ಲ ಈ ಒಂದು ಕಿಡ್ನಾಪ್ ಮತ್ತು ಕೊಲೆ ಪ್ರಕರಣದಲ್ಲಿ ಅನ್ನೋ ನಿಟ್ಟಿನಲ್ಲಿ ವಾದವನ್ನು ಮಂಡನೆ ಮಾಡ್ತಾ ಇದ್ದಾರೆ. ದರ್ಶನ್ ವಿರುದ್ಧ ಕಿಡ್ನಾಪ್ ಮತ್ತು ಕೊಲೆ ಮಾಡಿರೋ ಆರೋಪ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಪ್ರತಿವಾದ ಎಲ್ಲವೂ ಕೂಡ ನಡೆಯುತ್ತೆ. ಕೆಲವೇ ಹೊತ್ತಿನಲ್ಲಿ ಇದರ ಬಗ್ಗೆ ಒಂದು ಸ್ಪಷ್ಟವಾದಂಥ ಚಿತ್ರಣ ಸಿಗುತ್ತೆ. ಇನ್ನು S P P Prasanna Kumar ಅವರ ವಾದ ಬಾಕಿ ಇದೆ, ಪ್ರತಿವಾದವನ್ನು ಮಾಡ್ತಾರೆ. ಆದರೆ ಈಗ ವಾದವನ್ನು ಮಂಡಿಸ್ತಾ ಇರೋದು ಸಿ ವಿ ನಾಗೇಶ್, ದರ್ಶನ್ ಪರ ವಕೀಲರು. ಹೈಕೋರ್ಟ್ನಲ್ಲಿ ನಟ ದರ್ಶನ್ ಭವಿಷ್ಯ ಇವತ್ತು ನಿರ್ಧಾರ ಆಗುತ್ತೆ. ದರ್ಶನ್ ಜಾಮೀನು ಅರ್ಜಿ ವಿಚಾರಣೆ ಆರಂಭ.